ಮಾರ್ನಿಂಗ್ ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಸ್ವಲ್ಪ ಗಿಡಗಳನ್ನ ತಂದಿದ್ದೆ. ಫಸ್ಟ್ ಟೈಮ್ ದೊಡ್ಡ ಆಲದ ಮರ ಸೈಡ್ ಹೋಗಿದ್ದೆ. ಏನಕ್ಕೆ ಅಂತ ಹೇಳಿದ್ರೆ, ಅಲ್ಲಿ ನಾನು ತುಂಬ ವೀಡಿಯೋಸ್ ನೋಡಿದಾಗ ದೊಡ್ಡ ಆಲದ ಮರದಲ್ಲಿ ಚೀಪ್ ಆ್ಯಂಡ್ ಬೆಸ್ಟಾಗಿ ತುಂಬ ಗಿಡಗಳು ಸಿಗುತ್ತೆ ಅಂತ ಹೇಳಿದರು. ಸೊ ಗಿಡಗಳು ಮತ್ತು ಪಿಂಗಾಣಿ ಪಾಟ್ಗಳು ತರೋಣ ಅಂದ್ಬಿಟ್ಟು ಅಲ್ಲಿಗೆ ಹೋಗಿದ್ದೆ. ನಿಜವಾಗ್ಲೂ ನನಗೆ ಯಾವ ಗಿಡನೂ ಚೀಪಾಗಿ ಯಾವುದೂ ಸಿಕ್ಕಿಲ್ಲ. ಎಲ್ಲ ಎಲ್ಲ ನಾನು ನಾರ್ಮಲ್ ನರ್ಸರಿಲಿ ಹೇಗೆ ಪರ್ಚೇಸ್ ಮಾಡ್ತಾ ಇದ್ನೋ ಸೊ ಹಾಗೆ ಪರ್ಚೇಸ್ ಮಾಡಿದ್ದು. ನಾನು ಹೋಗಿದ್ದು ಅಮೃತ್ ಫಾರ್ಮ್ ಅಲ್ಲ ನರ್ಸರಿ, ಅಲ್ಲಿಗೆ ಹೋಗಿದ್ದು. ಬಟ್ ಅಲ್ಲಿ ತುಂಬ ಕಾಸ್ಟ್ಲಿನೇ ಇತ್ತು. ನನ್ನ ಈಗ ಹೇಗೆ ನಾರ್ಮಲ್ ಲೋಕಲ್ ನರ್ಸರಿ ನಾನು ಹೇಗೆ ತಗೋತಿದ್ನೋ ಸೇಮ್ ಪ್ರೈಸಸ್ ಅಷ್ಟೇ. ಬಟ್ ಇದು ನಾನು ಸ್ವಲ್ಪ ಪಿಂಗಾಣಿದು ಪಾಟ್ಗಳು ತಂದಿದ್ದೆ, ಅದು ಮಾತ್ರ ಒಂದು ಸ್ವಲ್ಪ ಕಮ್ಮಿ, ಪರವಾಗಿಲ್ಲ, ಏನು ಅಷ್ಟು ರೀಸನಬಲ್ ಪ್ರೈಸಲ್ಲೇ ಸಿಕ್ತು. ನನಗೇನು ಚೀಪ್ ಅಂತ ಯಾವುದು ಅನ್ನಿಸಿಲ್ಲ. ಮೇಯ್ನ್ ರೀಸನ್ ನಾನು ದೊಡ್ಡ ಮರಕ್ಕೆ ಹೋಗಿದ್ದು ಏನಕ್ಕೆ ಅಂತ ಹೇಳಿದ್ರೆ, ಫ್ರೂಟ್ ಪ್ಲ್ಯಾಂಟ್ಸ್ ತರೋಣ ಅಂತೇಳಿ. ನನ್ನ ಹತ್ರ ಇಲ್ಲಿ ನೋಡ್ತಿದ್ರಲ್ಲಿ ಎಷ್ಟೊಂದು ಗಿಡಗಳು ಹಾಕಿದ್ದೀನಿ ನಮ್ಮ ಮನೆಯಲ್ಲಿ. ಇದರಲ್ಲಿ ಸ್ವಲ್ಪ ಅನ್ವಾಂಟೆಡ್ ಅನ್ವಾಂಟೆಡ್ ಎಲ್ಲ ವಾಂಟೆಡ್, ನನಗೆ ಎಲ್ಲ ಗಿಡಗಳು ಬೇಕು. ಎಲ್ಲ ಸ್ವಲ್ಪ ತೆಗೆದು ಬೇರೆ ಕಡೆ ಹಾಕಿ ಆ ಜಾಗದಲ್ಲಿ ನಾನು ಫ್ರೂಟ್ ಪ್ಲಾಂಟ್ಸ್ ಹಾಕೋಣ ಅಂತ ಇದ್ದೀನಿ. ಫಾರ್ ಎಕ್ಸಾಂಪಲ್, ಇಲ್ಲೊಂದು ಬಿದಿರು ಗಿಡ ಇದೆ ನೋಡಿ. ಇದು ಇವ್ರು ಹೇಳ್ತಾ ಇದ್ದಾರೆ ಇದು ಅನ್ವಾಂಟೆಡ್, ಬೇಡ ಇಲ್ಲಿ, ಇದು ಮುಳ್ಳು, ಇದು ಬೇಡ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಜಾಗದಲ್ಲಿ ನಾನು ಒಂದು ಯಾವ್ದಾದ್ರು ಫ್ರೂಟ್ ಪ್ಲಾಂಟ್ ನೆಡೋಣ ಅಂತ ನಾನು ಒಂದು ಫ್ಯೂ ಪ್ಲಾಂಟ್ಸ್ ಏನೋ ಪರ್ಚೇಸ್ ಮಾಡಿದ್ದೀನಿ. And and I purchase few this fruit plants, and let me explain. First one ಬಂದ್ಬಿಟ್ಟು ಯಾವುದು ಮೂಸಂಬಿ ಗಿಡ. ಇದು ತುಂಬ ಚೆನ್ನಾಗಿದೆ, ಹೆಲ್ತಿಯಾಗಿದೆ ಪ್ಲ್ಯಾಂಟು. ಇದನ್ನ ಔಟ್ಸೈಡ್ ಹಾಕೋಣ ಅಂತ ಅನ್ಕೊಂಡಿದ್ದೀನಿ. ಸಾರಿ, ಮೂಸಂಬಿ ಅಲ್ಲ, ಇದು ಚಕ್ಕೋತ ಗಿಡ. ಸಾರಿ, ಇದು ಚಕ್ಕೋತ, ಇದು ದೊಡ್ಡ ಮರ ಆಗುತ್ತಲ್ವಾ. ಸೊ ನಮ್ಮದು ಈ ಲಾನಲ್ಲಿ ಇದನ್ನ ಸೂಟೇಬಲ್ ಪ್ಲಾಂಟ್ ಅಲ್ಲ. ಸೊ ಔಟ್ಸೈಡ್ ನಮ್ಮ ಮನೆ ಮುಂದೆ ಜಾಗ ಇದೆ, ಅಲ್ಲಿ ಹಾಕೋಣ ಅಂತ ಅನ್ಕೊಂಡಿದ್ದೀನಿ. ಇದು ಬಂದು ಅಂಜೂರ ಹಣ್ಣು. ಇವೆಲ್ಲ ಗ್ರಾಫ್ಟೆಡ್ ಪ್ಲಾಂಟ್ಸ್ ಅಲ್ವಾ ಅಂತ ಹೇಳಿದ್ರೆ ಕಸಿ ಮಾಡಿದ್ದಾರೆ. ಸೊ ತುಂಬ ಚಿಕ್ಕ ಗಿಡದಲ್ಲೇ ಹಣ್ಣು ಬರುವಂಥ ಗಿಡಗಳು ಇವೆಲ್ಲ. ನೆಕ್ಸ್ಟು ಇದು ಬಂದು ಲಕ್ಷ್ಮಣ ಗಿಡ ಅಂತ ಹೇಳ್ತಾರೆ. ಸೀತಾಫಲ ಥರದ ಲಕ್ಷ್ಮಣ ಫ್ರೂಟ್ ಇದು. ಆಲ್ರೆಡಿ ನನ್ನ ಹತ್ರ ಸೀತಾಫಲ ಗಿಡ ಇಟ್ಟಿದ್ದೀನಿ. ಸೊ ಇದೊಂದು, ಇದೆಲ್ಲ ಗ್ರಾಫ್ಟೆಡ್ ಅಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇವೆಲ್ಲ ಏನು ಅಂತ ಹೇಳಿದ್ರೆ ಗಿಡದಲ್ಲೇ ಬೇಗ ಹೂವು ಬಿಡುವಂಥ, ಚಿನ್ನ ಸಣ್ಣ ಗಿಡದಲ್ಲೇ ಬೇಗ ಕಾಯಿ ಆಗುವಂಥ, ಹಣ್ಣು ಬಿಡುವಂಥ ಗಿಡಗಳು. ಸೊ ಅದಕ್ಕೆ ತಗೊಂಡಿದ್ದೀನಿ. ನೆಕ್ಸ್ಟು ಇದು ಮಿರಾಕಲ್ ಫ್ರೂಟು. ಇದುವರೆಗೂ ಈ ಫ್ರೂಟೇ ನೋಡಿಲ್ಲ ನಾನು. ನಾನು ಗೂಗಲ್ ಮಾಡಿದಾಗ ಗೊತ್ತಾಯ್ತು ಮಿರಾಕಲ್ ಅಂತ. ಸೊ ಅದಕ್ಕೆ ತಗೊಂಬಂದಿದ್ದೀನಿ. ಅರೌಂಡು ತ್ರೀ ಫಿಫ್ಟಿನೋ ಫೋರ್ ಹಂಡ್ರೆಡ್ ಇದೆ, ಕಾಸ್ಟ್ಲಿ ಗಿಡ ಅನ್ಸುತ್ತೆ ನಾನು ತೊಗೊಬಂದಿದ್ರಲ್ಲಿ. ನೋಡೋದಕ್ಕೆ ಸಣ್ಣ ಗಿಡ, ನೋಡೋಣ ಇದು ಹೂವು ಯಾವಾಗ ಹಣ್ಣು ಬಿಡುತ್ತೋ ಗೊತ್ತಿಲ್ಲ. ಆ್ಯಂಡ್ ಲಾಸ್ಟ್ ಫ್ರೂಟ್ ಅಂತೇಳಿ ಲಿಚಿ. ಲಿಚ್ಚಿ ಗಿಡ ನನಗೆ ನನ್ನ ಫೇವ್ರೆಟ್ ಹಣ್ಣಿದು ಲಿಚ್ಚಿ. ಸೊ ಇದನ್ನು ಚೆನ್ನಾಗಿ ಗಿಡ ಹಾಕ್ಬೇಕು, ನೋಡೋಣ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ ಲಿಚ್ಚಿ ಪ್ಲಾಂಟ್.
ಅದು ಲಿಚ್ಚಿ ಪ್ಲಾಂಟು.
ನೆಕ್ಸ್ಟು ಇಲ್ಲೇನು ನೋಡ್ತಾ ಇದ್ರು, these are indoor sorry flower plants. Last ನಮ್ಮ ಹಸ್ಬೆಂಡ್ ಫೇವ್ರೆಟ್ ಗಿಡ ಇದು ಬಂದ್ಬಿಟ್ಟು ಸಪೋಟ ಗಿಡ. ಇದನ್ನು ಅಷ್ಟೇ ಗ್ರಾಫ್ಟೆಡ್ ಪ್ಲಾಂಟು. ಇಷ್ಟು ಕಾಯಿ ಬಿಟ್ಟಿದೆ ನೋಡಿ. ಇದನ್ನು ನೋಡ್ಬಿಟ್ಟು ತುಂಬಾ ಇಷ್ಟ ಆಯಿತು, ಅದಕ್ಕೋಸ್ಕರನೇ ತಗೊಂಡ್ ಬಂದು. ಇಷ್ಟು ಚೆನ್ನಾಗಿ ಕಾಯಿ ಎಲ್ಲ ಬಿಟ್ಟಿದೆಯಲ್ಲ ಅಂದ್ಬಿಟ್ಟು. ಇದನ್ನು ಅಷ್ಟೇ ನೆಲದ ಮೇಲೆ ನೆಟ್ಮೇಲೆ ಇನ್ನೂ ಚೆನ್ನಾಗಿ ಬರುತ್ತೆ ಅಂದ್ಕೊಂಡಿದ್ದೀನಿ. ಸೊ ಇದೆಲ್ಲ ಹಿಬಿಸ್ಕಸ್ ಆ್ಯಂಡ್ ಒಂದು ತ್ರೀ ಏನೋ ಗುಲಾಬಿ ರೋಸ್ ಪ್ಲ್ಯಾಂಟ್ ತೊಗೊಂಡಿದ್ದೀನಿ. ನಿಮ್ಗೆ ತೋರಿಸ್ತೀನಿ. ಇದು ನೋಡ್ತಾ ಇದ್ದೀರಲ್ಲ, ಇದು ಗುಲಾಬಿ ಗಿಡ ಎಷ್ಟು ಚೆನ್ನಾಗಿದೆ ನೋಡಿ. ಇದು ಫ್ಲವರು ಯೆಲ್ಲೋ ಕಲರ್. ನಾನು ಗುಲಾಬಿನ ಗುಲಾಬಿ ಗಿಡ ನನ್ನ ಮನೇಲಿ ಇದುವರೆಗೂ ಹಾಕಿಲ್ಲ. ಅದನ್ನ ಏನಕ್ಕೆ ಇಷ್ಟಪಡಲ್ಲ ಅಂದರೆ ಅದು ಮುಳ್ಳಿರುತ್ತಲ್ಲ, ಮುಳ್ಳು ಬಂದ್ಬಿಟ್ಟು ಅದೊಂಥರ ಕ್ರೂಯಲ್ ಸಿಂಬಲ್ ಅಂತಾರೆ, ಅದಕ್ಕೆ ನಾನು ಇಷ್ಟಪಡಲ್ಲ. ಇವು ಒಂದು ಸ್ವಲ್ಪ ಇರ್ಲಿ ರೋಸ್ ಗಿಡ ಔಟ್ಸೈಡ್ ಹಾಕೋಣ ಅಂತ ತಂದಿದ್ದೀನಿ ಆಗಿದ್ರು. ನೆಕ್ಸ್ಟು ಇದೊಂದು ಪಿಂಕ್ ಗಿಡ ಮುರಿದೋಗ್ಬಿಟ್ಟಿದೆ, ಕಟ್ ಮಾಡ್ಬೇಕಿದ್ನ. ನೋಡಿ ಎಷ್ಟು ಚೆನ್ನಾಗಿದೆ ಇದು, ಕಲರು ತುಂಬ ಚೆನ್ನಾಗಿದೆ. ಇದನ್ನು ಹಾಕಬೇಕು. ಇದೆಲ್ಲ ಔಟ್ಸೈಡ್ ಹಾಕ್ತೀನಿ. ಇಲ್ಲಿ ಯಾವುದು ನಾನು ಗುಲಾಬಿ ಗಿಡನೆಲ್ಲ ನಾನು ಏನೋ ನನಗೆ ಒಬ್ಬ ಮನ್ಸಿಗೆ ಅನ್ಸುತ್ತಲ್ಲ ಅದೇನೋ ಹಾಕಿದ್ರೆ ಕೆಟ್ಟದ್ದು ಅಂತೆಲ್ಲ. ಇದು ಅಷ್ಟೇ ನೋಡಿ, ಎಲ್ಲ ಮುರಿದಾಕಿದ್ದಾರೆ. ಇದು ತರ್ಬೇಕಾದ್ರೆ ಏನೋ ಡ್ಯಾಮೇಜ್ ಆಗಿದೆ. ಇದು ಅಲ್ಲ, ನಾವೆಲ್ಲ ರೆಡ್ಡಲ್ಲಿ ನೋಡಿರ್ತೀವಿ, ಇದು ಸ್ವಲ್ಪ ಪಿಂಕಲ್ಲಿ ಇತ್ತಲ್ಲ ಅಂತ ತಗೊಂಬಂದಿದ್ದೀನಿ. ಚೆನ್ನಾಗಿದೆ ಇದು. ಇದನ್ನು ಅಷ್ಟೇ, ಎಲ್ಲ ನನ್ನ ಪಾಟಲ್ಲಿ ಯಾವುದು ಇಟ್ಕೊಳ್ಳಲ್ಲ, ಎಲ್ಲ ನೆಲದಲ್ಲಿ ಹಾಕ್ಬಿಡ್ತೀನಿ. ನನಗೆ ಜಾಗ ಇದೆ ಅಲ್ವಾ, ಸೊ ಎಲ್ಲ ನೆಲದಲ್ಲಿ ಹಾಕ್ತೀನಿ. ಇಲ್ಲೇನು ನೋಡ್ತಾ ಇದ್ದೀರೋ ಎಲ್ಲ ಹಿಬಿಸ್ಕಸ್ ಪ್ಲಾಂಟ್ಸ್ ವೆರೈಟಿ. ಇಲ್ಲಿ ನೋಡಿ, ಇದೊಂದು ಯೆಲ್ಲೋ ಕಲರ್, ಇದು ಗೊತ್ತಿಲ್ಲ ಯಾವ ಕಲರ್ ಅಂತ. ನಿನ್ನೆವರೆಗೂ ಫ್ಲವರಿಂಗ್ ಇತ್ತು, ಈಗ ಹೋಗ್ಬಿಟ್ಟಿದೆ. ಆ್ಯಂಡ್ ಇದನ್ನು ಅಷ್ಟೇ, ಇದು ಒಂದು ಸ್ವಲ್ಪ ಪಿಂಕಲ್ಲಿ ಬರುತ್ತೆ. ಆಲ್ಮೋಸ್ಟ್ ಎಲ್ಲ ಪಿಂಕ್ ಆ್ಯಂಡ್ ರೆಡ್ಡಲ್ಲೇ ತೊಗೊಂಡಿದ್ದೀನಿ. ಇದು ಅಷ್ಟೇ. ಆ್ಯಂಡ್ ಇದೊಂದು ಯೆಲ್ಲೋ, ತುಂಬ ಫುಲ್ ಕ್ಲಿಯರ್ ಯೆಲ್ಲೋ ಇದೆ, ಯಾವ ಕಲರ್ ಇಲ್ಲ, ಚೆನ್ನಾಗಿದೆ ಯೆಲ್ಲೋ. ಇದೊಂದು, ಇದು ಅಷ್ಟೇ ಆರೆಂಜ್ ಮಿಕ್ಸಲ್ಲಿ ಬರುತ್ತೆ. ನೆಕ್ಸ್ಟು ಇದು ನೋಡಿ, ಇದೊಂದು ಫ್ರೆಶ್ ಆಗಿದೆ, ಚೆನ್ನಾಗಿದೆ. ಹಿಬಿಸ್ಕಸ್ಸು ನನ್ನ ಫೇವ್ರೆಟ್ ಗಿಡ, ನಾನು ತುಂಬ ಹಾಕಿದ್ದೀನಿ ಮನೆ ಮುಂದೆ. ಏನಕ್ಕೆ ಅಂತ ಹೇಳಿದ್ರೆ ಇದೊಂದು Two plants thirty thirty rupees each ಏನೋ ಕೊಟ್ಟು ತಗೊಂಡೆ, ತುಂಬ ಚೆನ್ನಾಗಿದೆ. ಇದನ್ನು ಅಷ್ಟೇ ಪಾಟಲ್ಲಿ ಹಾಕಿದ್ ನೆಲದಲ್ಲಿ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಫ್ಲವರಿಂಗ್ ಪಾಟ್ಸು ಇವರಂತೂ ಮೊದಲೇ ಹೇಳ್ಬಿಟ್ಟಿದ್ರು, ಹಣ್ಣಿನ ಗಿಡ ಬಿಟ್ಟು ಇನ್ನು ಯಾವ ಗಿಡನೂ ತಗೋಬಾರ್ದು ಅಂತ. ಹಂಗಿದ್ರು ಇಷ್ಟು ತಗೊಂಡಿದ್ದೀವಿ. ಇವ್ರಿಗೆ ಇಷ್ಟ ಇಲ್ಲ ಮನೆ ತುಂಬ ಗಿಡಗಳು ಮಾರ್ತೀನಿ ಅಂದ್ಬಿಟ್ಟು. ನೋಡಿ ಚೆನ್ನಾಗಿದೆ ಇದು, ಇದು ತುಂಬ ಚೆನ್ನಾಗಿದೆ. ಬಟ್ ತರ್ಟಿ ರುಪೀಸ್ ಈಚ್ ಇದ್ದಿದ್ದು ತಗೋಬೇಕಿತ್ತು ಅನಿಸ್ತೀನಿ, ಇನ್ನೂ ನಾಲ್ಕೈದು ಆಗಿಲ್ಲ. ನೋಡಿ ಇದು ಒಂಥರ ವಿಚಿತ್ರ, ನೋಡಿದ ತಕ್ಷಣ ಗಿಡ ಏನಿದೆ ಈ ಥರ ಇದೆಯಲ್ಲ ಅಂದ್ಬಿಟ್ಟು ತಗೊಂಡೆ. ಫಿಫ್ಟಿ ರುಪೀಸ್ ಈಚ್. ಚೆನ್ನಾಗಿದೆ ಗಿಡ. ಇದು ಫ್ಲವರಿಂಗ್ ಬರುತ್ತೆ, ರೆಡ್ ರೆಡ್ ಆಲ್ರೆಡಿ ನೋಡಿ ಇಲ್ಲೊಂದು ಬಂದಿದೆ. ಈ ಥರ ಫುಲ್ಲು ಫ್ಲವರ್ ಬರುತ್ತೆ. ಇದೇನು ನೋಡ್ತಾ ಇದ್ರು ಫಿಡಲ್ ಲೀಫ್ ಗಿಡ, ತುಂಬ ರೀಸನಬಲಲ್ಲಿ, ಅಂದ್ರೆ ರೀಸನಬಲ್ ಅಂತ ಏನಿಲ್ಲ, ಅವರು ನಮಗೆ ಅಂದ್ಬಿಟ್ಟು ಜಸ್ಟ್ ಒನ್ ಫಿಫ್ಟಿ ಕೊಟ್ಟರು. ಆ್ಯಕ್ಚುಲಿ ಲೋಕಲ್ ನರ್ಸರಿ ಸೆವೆನ್ ಫಿಫ್ಟಿ six hundred ಆ ರೇಂಜಿಗೆ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ, ಒಂದೊಂದು ಲೀವ್ಸ್ ಎಷ್ಟು ಸಖತ್ತಾಗಿದೆ, ಎಷ್ಟು ಬ್ರಾ ಎಷ್ಟು ಚೆನ್ನಾಗಿ ಶೈನಿಂಗ್ ಇತ್ತು. ಸ್ವಲ್ಪ ಬಿಸಿಲಲ್ಲಿ ಇಟ್ಟಿರೋದ್ರಿಂದ ಒಂಥರ ಆಗಿದೆ. ಇದನ್ನ ಮನೆ ಒಳಗಡೆ ಇಂಡೋರ್ ಪ್ಲಾಂಟ್ ಇದು, and my favourite plant. Six twenty four plants purchase ಮಾಡಿದ್ದೀನಿ. ಅರೌಂಡ್ ತ್ರೀ ತೌಸಂಡ್ ಏನೋ ಪೇ ಮಾಡಿದೆ ಇಷ್ಟು ಪ್ಲಾಂಟ್ಸಿಗೆ. ಇಲ್ಲಿ ಏನು ವೀಡಿಯೋಸ್ ನೋಡ್ತಾ ಇದ್ರು, ಇದು ನಾನು ದೊಡ್ಡ ಆಲದ ಮರದಲ್ಲಿ ತೊಗೊಂಡಿದ್ದಂಥ ವೀಡಿಯೋಸು. ಇದು ಬಂದ್ಬಿಟ್ಟು ರೆಡಿಮೇಡ ಅಂತೇಳಿದ್ರೆ ಆಲ್ರೆಡಿ ರೆಡಿ ಇರುತ್ತೆ, ಜಸ್ಟ್ ಆಲ್ರೆಡಿ ಗ್ರೋ ಮಾಡಿರ್ತಾರೆ ಪಾಟಲ್ಲೇ. ಇದನ್ನ ಎತ್ಕೋಗಿ ಸುಮ್ಮನೆ ಶೋಗೆ ಇಟ್ಕೊಳ್ಳೋಂಥದ್ದು. ಇಲ್ಲಿ ಯಾವುದನ್ನು ಸಹ ಹೋಲ್ಸೇಲ್ ಅಂತ ಹೇಳಿದರು, ಮೋರ್ ದೆನ್ ಟೆನ್ ಕ್ವಾಂಟಿಟಿ ಮೇಲೆ ತೊಗೊಂಡ್ರೆ ಮಾತ್ರ ಅಂತ ಹೇಳಿದ್ರು. ಪ್ಲ್ಯಾಂಟ್ಸ್ ಮಾತ್ರ ತುಂಬ ಚೆನ್ನಾಗಿತ್ತು, ತುಂಬ ಹೆಲ್ದಿ ಪ್ಲ್ಯಾಂಟ್ಸು. ನಾನು ಜಸ್ಟು ಫಿಡಲ್ ಲೀಫ್ ಕೇಳಿದೆ, ಅವ್ರು ಟೆನ್ ಕ್ವಾಂಟಿಟಿ ಬೇಕು. ನಾನು ಇಷ್ಟೊಂದು ಫಿಡಲ್ ಲೀಫ್ ತೊಗೊಂಡು ನಾನು ಏನು ಮಾಡಲಿ, ಬೇಡ ಅಂದ್ಬಿಟ್ಟು ಒಂದೇ. ಬಟ್ ತುಂಬ ಇಷ್ಟ ಆಯಿತು, ತುಂಬ ತುಂಬ ಚೆನ್ನಾಗಿತ್ತು. ನಾನು ಈ ಪ್ಲೇಸ್ಗೆ ಹೋಗಿ ನಾನು ಅಷ್ಟು ದೊಡ್ಡ ಅಷ್ಟು ಅಷ್ಟು ದೂರ ಹೋಗಿದ್ದಕ್ಕೂ ನನಗೆ ಈ ಪ್ಲೇಸ್ ನೋಡಿದ್ಮೇಲೆ ತುಂಬ ಖುಷಿ ಆಯಿತು. ತುಂಬ ಸ್ಟ್ರೆಸ್ ರಿಲೀಫ್ ಅಂತ ಅನ್ನಿಸ್ತು. ನೋಡಿ ಎಷ್ಟು ಚೆನ್ನಾಗಿದೆ, ಒಂದೊಂದು ಪ್ಲ್ಯಾಂಟ್ಸು ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಮಾತ್ರ. ಅದು ಇಂಡೋರ್ ಪ್ಲ್ಯಾಂಟ್ಸೇ ಜಾಸ್ತಿ ಇದ್ದಿದ್ದು. ಇಂಡೋರ್ ಅಂತ ಹೇಳಿದ್ರೆ ಆಬ್ವಿಯಸ್ಲಿ ಇಂಡೋರೆಲ್ಲ ಕಾಸ್ಟ್ಲಿ. ಇಲ್ಲೇನು ನೋಡ್ತಾ ಇರ್ತೀರೋ, ಇಲ್ಲಿ ನಾನು ಇಲ್ಲೇ ತೊಗೊಂಡಿದ್ದು ಹಿಬಿಸ್ಕಸ್ ಮತ್ತು ರೋಸ್ ಗಿಡ ಈ ಜಾಗದಲ್ಲಿ ತೊಗೊಂಡಿದ್ದು. ಇವರೇ ಓನರು, ಇವರು ತುಂಬ ರೀಸನಬಲ್ ಕೊಟ್ಟರು ನನಗೆ.
ಇಲ್ಲಿ ನೋಡ್ಬೋದು.
ನನ್ನ ಫೇವ್ರೇಟ್ ಪಿಂಗಾಣಿ ಪಾಟ್ಸ್ ಎಷ್ಟು ಚೆನ್ನಾಗಿದೆ ಇಲ್ಲಿ ನೋಡಿ. ಮೀನು ಎಲ್ಲ one fifty one fifty one fifty ತೊಗೊಂಡ್ರು. ಫಿಫ್ಟಿ ಫಿಫ್ಟಿ ಇರುತ್ತೆ ಅಂದ್ಕೊಂಡು ಇದು ಮಾತ್ರ ತ್ರೀ ಹಂಡ್ರೆಡ್ ಏನೋ ಸಮಥಿಂಗ್ ಪೇ ಮಾಡಿದೆ. ಟಾಟೈಸು ನಂಗೆ ತುಂಬ ಇಷ್ಟ ಟಾಟೈಸ್ ಇಟ್ಕೊಳ್ಳೋದು ಮನೇಲಿ ಅಂತ. ಆ್ಯಂಡ್ ಇದೊಂದು ಎಲಿಪ್ಯಾಂಟ್ ಕ್ಯೂಟಿಪಿ ಚೆನ್ನಾಗಿದೆ ನೋಡಿ, ತುಂಬ ಇಷ್ಟ ಆಯಿತು, ನೋಡಿದಷ್ಟು ಇಷ್ಟ ಆಯಿತು, ತಗೋಬಿಟ್ಟೆ.
ಆ್ಯಂಡ್ ಇದೊಂದು ಟೆಡಿ ಬೇರ್ ಫೇಸ್ ಎಷ್ಟು ಚೆನ್ನಾಗಿದೆ ನೋಡಿ, ಕ್ಯೂಟಾಗಿ. ಆ್ಯಂಡ್ ಇದರಲ್ಲೆಲ್ಲ ಸಕ್ಯುಲೆಂಟ್ಸ್ ಸಕ್ಯುಲೆಂಟ್ಸ್ ಹಾಕಿ ಹೋಲ್ ಬಿಟ್ಟಿದ್ದಾರೆ, ಸಕ್ಯುಲೆಂಟ್ಸ್ ಹಾಕಿ ಬಿಡ್ಬೋದು, ಚೆನ್ನಾಗಿದೆ. ಆ್ಯಂಡ್ ಇದು ಒಂದು ಬಂದು ಸ್ವ್ಯಾನ್ ಚೆನ್ನಾಗಿದೆ ಅಲ್ಲ, ಇದು ತುಂಬ ಕ್ಯೂಟಾಗಿದೆ. ಆ್ಯಂಡ್ ವೈಟ್ ಕಲರಲ್ಲಿ ನೋಡಿದೆ, ವೈಟ್ ಸಿಕ್ಕಿಲ್ಲ, ಪಿಂಕ್ ಇತ್ತು. ಪಿಂಕ್ ಬೇಡ ಅಂದ್ಬಿಟ್ಟು ಇದನ್ನೇ ತಗೊಂಡೆ. ಸ್ವಲ್ಪ ಕಲರು ಜಾಸ್ತಿ ಆಯಿತು, ಬಟ್ ನೈಸ್. ನೋಡಿ, ಇಷ್ಟಕ್ಕೆ ನಾನು ಏಯ್ಟ್ ಹಂಡ್ರೆಡ್ ಏನೋ ಕೊಟ್ಟಿದ್ದೀನಿ. ನಾ ಐದೇನೋ ಇದೆ. ಹ್ಞೂ ಈ ಕ್ಯೂಟೀಸ್ಗೆ ನಾನು ಫಾ ಏಯ್ಟ್ ಹಂಡ್ರೆಡ್ ಏನೋ ಕೊಟ್ಟೆ, ಫೈವ್ಗೆ ಏಯ್ಟ್ ಹಂಡ್ರೆಡ್ ರುಪೀಸ್. ಆ್ಯಂಡ್ ತುಂಬ ಚೆನ್ನಾಗಿದೆ. ನನಗೇನೋ ಓಕೆ ಕೊಡ್ಬೋದು, ಪಿಂಗಾಣಿ ಎಲ್ಲ ಕಾಸ್ಟ್ಲಿನೇ ಅಲ್ಲ, ಸೊ ಅದನ್ನು ಅಷ್ಟೊಂದು ಚೀಪಾಗಿ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಸೊ ಇವತ್ತಾಗಿತ್ತು ಇವತ್ತಿನ ನನ್ನ blog. And more updates plants ಬಗ್ಗೆ ನಿಮ್ಗೆ ಇನ್ನೂ ಜಾಸ್ತಿ ವೀಡಿಯೋಸ್ ಬೇಕು ಅಂತ ಹೇಳಿದ್ರೆ ಪ್ಲೀಸ್ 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 ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ನನ್ನ ಫಾಲೋ ಮಾಡಿ. Thank you.